ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. Welcome back to my channel. ನಾನಿವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಗುರುವಾರ, ಅದರಲ್ಲೂ ಇವತ್ತು ವಿಶೇಷವಾದಂತಹ ದಿನ. ಯಾಕಂದರೆ ಇವತ್ತು ನಮ್ಮ ರಾಯರ ವರ್ಧಂತಿ ಉತ್ಸವ ಐತಿ. ಹಾಗಾಗಿ ಇವತ್ತು ನಮ್ಮ ರಾಯರ ನಾಲ್ಕುನೂರ ಮೂವತ್ತನೇ ವರ್ಷದ ವರ್ಧಂತಿ ಉತ್ಸವ ಇರೋದ್ರಿಂದ ಇವತ್ತಂತೂ ತುಂಬಾ ವಿಶೇಷವಾದಂತಹ ದಿನ ಆಗಿರುತ್ತೆ. ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ. ಆ ಮಂತ್ರದಿಂದ ನೀವು ಇವತ್ತು ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸಿದ ನಂತರ ಈ ಒಂದು ಮಂತ್ರನ ಹೇಳೋದ್ರಿಂದ ಶ್ರೀ ರಾ ರಾಘವೇಂದ್ರ ಸ್ವಾಮಿಗಳ ನೀವು ಆಶೀರ್ವಾದದ ಮುಖಾಂತರ ನಮ್ಮ ಎಲ್ಲ ಕಷ್ಟಗಳು ನೆರವೇರಿಸ್ಕೊಂಡು ನಮ್ಮ ನಮಗೆ ಇಷ್ಟಾರ್ಥಗಳೆಲ್ಲ ಕೂಡ ನೆರವೇರಿಸುತ್ತೆ. ನೆರವೇರಿಸುವ ಹಾಗೆ ನಮ್ಮ ರಾಯರು ನಮಗೆ ಆಶೀರ್ವಾದ ಮಾಡ್ತಾರೆ. ಅದಕ್ಕೋಸ್ಕರ ಈ ಒಂದು ಮಂತ್ರನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸಿದ ನಂತರ ದೇವರಿಗೆ ಸಾಧ್ಯ ಆದರೆ ತುಪ್ಪದ ದೀಪನ ಹಚ್ಚಿ, ತುಪ್ಪದ ದೀಪ ಹಚ್ಚಿ ರಾಯರ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತೆ. ಆ ಮಂತ್ರ ಯಾವ ಥರ ಇದೆ ಅಂತ ಇವಾಗ ನೋಡೋಣ ಬನ್ನಿ. ಈ ಮಂತ್ರ ನಿಮಗೆ ಆ ಚ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ ಅನ್ಕೊತಾ ಇದ್ದೀನಿ. ಗೊತ್ತಿಲ್ಲ ಅನ್ನೋರು ಈ ಒಂದು ಮಂತ್ರವನ್ನು ನೀವು ಇವತ್ತಿನಿಂದ ಸ್ಟಾರ್ಟ್ ಮಾಡಿ. ಪ್ರತಿ ಗುರುವಾರನೂ ಈ ಒಂದು ಪೂಜೆಯನ್ನು ಮಾಡಿದ ನಂತರ ಈ ಒಂದು ಮಂತ್ರನ ನಾವು ಒಂದು ಐದು ಬಾರಿ ಅಥವಾ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ಒಂಬತ್ತು ಬಾರಿ ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಹೇಳ್ತಾ ಬರಬೇಕಾಗತ್ತೆ. ಈ ಒಂದು ಮಂತ್ರವನ್ನು ನಾವು ಹೇಳ್ತಾ ಬರೋದ್ರಿಂದ ನಮ್ಮ ರಾಯರ ಆಶೀರ್ವಾದದ ಮುಖಾಂತರ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತೆ. ಹಾಗಾಗಿ ಈ ಒಂದು ಮಂತ್ರ ಈ ಥರ ಇದೆ ನೋಡಿ. ಓಂ ವೆಂಕಟನಾಥಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಇನ್ನೊಂದು ಸಾರಿ ಈ ಮಂತ್ರವನ್ನು ಹೇಳ್ತೀನಿ ನೋಡಿ. ಈ ಮಂತ್ರವನ್ನು ನೀವು ಒಂದು ಬುಕ್ನಲ್ಲಿ ಅಥವಾ ಒಂದು ಬುಕ್ನಲ್ಲಿ ಬರೆದಿಟ್ಕೊಳ್ಳಿ, ಇಲ್ಲಾಂದರೆ ಯೂಟ್ಯೂಬಲ್ಲೆಲ್ಲ ನಿಮಗೆ ಈ ಒಂದು ಮಂತ್ರನ ರಾಯರ ಮಂತ್ರ ಅಂತ ಹೇಳಿದರೆ ಸಾಕು, ಈ ಮಂತ್ರ ಬರುತ್ತೆ. ಈ ಮಂತ್ರನ ನೀವು ಇದನ್ನು ಭಯಪಟ್ಟು ಕೂಡ ಮಾಡ್ಬೋದು. ಇದು ತುಂಬಾ ಸರಳವಾದಂಥ ಮಂತ್ರ ಆಗಿರುತ್ತೆ ನೋಡಿ. ಓಂ ವೆಂಕಟನಾಥಾಯ ವಿದ್ಮಹಿ ಸಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರಾಯ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಒಂದು ಮಂತ್ರವನ್ನು ನಾವು ಪ್ರತಿ ಗುರುವಾರ, ಇವತ್ತು ರಾಯರ ವರ್ಧಂತಿ ಇರೋದ್ರಿಂದ ಇವತ್ತಿನಿಂದಲೇ ಈ ಒಂದು ಮಂತ್ರವನ್ನು ನಾವು ಆರಂಭ ಮಾಡಬೇಕಾಗತ್ತೆ. ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿದ ನಂತರ ದೇವರಿಗೆ ಅಂದರೆ ರಾಯರಿಗೆ ನಾವು ಮನಸ್ಸಿನಲ್ಲಿ ಬೇಡಿಕೊಂಡು ಅವರಿಗೆ ತುಪ್ಪದ ದೀಪವನ್ನು ಸಾಧ್ಯ ಆದರೆ ತುಪ್ಪದ ದೀಪ ಹಚ್ಚಿ, ಇಲ್ಲಾಂದರೆ ಎಣ್ಣೆ ದೀಪ ಆದರೂ ಹಚ್ಬೋದು. ತುಪ್ಪದ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಒಂದು ಏನಂತಾರೆ ಎನರ್ಜಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೀವು ಸಾಧ್ಯ ಆದರೆ ಹಚ್ಚಿ, ಇಲ್ಲಾಂದರೆ ಎಣ್ಣೆ ದೀಪ ಆದರೂ ಹಚ್ಬೋದು. ಹಚ್ಚಿದ ನಂತರ ನಾವು ಈ ಒಂದು ಮಂತ್ರವನ್ನು ನಾವು ಪ್ರತಿನಿತ್ಯ ಅಥವಾ ನಮಗೆ ಸಾಧ್ಯ ಆದರೆ ಗುರುವಾರ ಗುರುವಾರಕ್ಕೊಮ್ಮೆ ಈ ಒಂದು ಮಂತ್ರನ ನಾವು ಐದು ಬಾರಿ ಇಲ್ಲ ಹನ್ನೊಂದು ಬಾರಿ, ಒಂಬತ್ತು ಬಾರಿ, ಇಪ್ಪತ್ತೊಂದು ಬಾರಿ ಈ ಥರ ನಾವು ಹೇಳ್ತಾ ಬರೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು ಕೂಡ ಹೋಗುತ್ತೆ, ಹೋಗಿ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಬರೀ ಐದು ವಾರ ಇದನ್ನು ನೀವು ಮಾಡಿ ಖಂಡಿತ ನೀವು ಬೇಡ್ಕೊಂಡಿದ್ದೆಲ್ಲ ನೆರವೇರುತ್ತೆ. ಈ ಒಂದು ಮಂತ್ರವನ್ನು ನಾವು ಪ್ರತಿ ಇಲ್ಲಾಂದರೆ ಪ್ರತಿನಿತ್ಯ ಆದರೂ ಮಾಡ್ಬೋದು. ನಮಗೆ ಪ್ರತಿನಿತ್ಯ ಹೇಳೋದಕ್ಕೆ ಆಗೋಲ್ಲ ಅನ್ನೋರು ಐದು ಗುರುವಾರ ಈ ಒಂದು ಮಂತ್ರವನ್ನು ನಾವು ಹೇಳಬೇಕಾಗತ್ತೆ. ಈ ಮಂತ್ರದಿಂದ ನಮ್ಮ ಎಲ್ಲ ಇಷ್ಟಾರ್ಥಗಳು ನಮ್ಮ ರಾಯರು ನೆರವೇರಿಸ್ಕೊಡ್ತಾರೆ. ಹಾಗಾಗಿ ಇವತ್ತು ರಾಯರ ವರ್ಧಂತಿ ಉತ್ಸವ ಇರೋದ್ರಿಂದ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಇವತ್ತೊಂದು ದಿನ ಆದರೂ ತುಪ್ಪದ ದೀಪವನ್ನು ಹಚ್ಚಿ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ ನಂತರ ಹೂಗ ರಾಯರಿಗೆ ಹೂಗಳಿಂದ ಅಲಂಕಾರ ಮಾಡಿ ನಾವು ನೈವೇದ್ಯವನ್ನು ರಾಯರಿಗೆ ಮಾಡಿ ಇಡಬೇಕಾಗತ್ತೆ. ಇದರಿಂದ ರಾಯರು ನಮಗೆ ಆಶೀರ್ವಾದ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.